ನಮಸ್ಕಾರ, bharavase YouTube ಚಾನಲ್ಗೆ ಸ್ವಾಗತ. bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಆ ಮಹಿಳೆ ಸುಮಾರು ನಲವತ್ತು ವರ್ಷದವಳು. ತನ್ನ ದುಃಖವನ್ನು ಹೇಳ್ಕೊಳ್ತಾ ಇದ್ದಾಳೆ. ಏನು ಅವಳ ದುಃಖ? ಗಂಡ ಕುಡುಕ, ಯಾವ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇಲ್ಲ, ಇಬ್ಬರು ಮಕ್ಕಳು ಇದ್ದಾರೆ, ನಾನೊಬ್ಬಳೇ ಕಷ್ಟಪಡಬೇಕು, ನಾನೊಬ್ಬಳೇ ಕಷ್ಟಪಡಬೇಕು. ಬಹಳ ಜನರ ಮಾತಿನ ಸಾರಾಂಶ ಇದೇ ಆಗಿರುತ್ತೆ. ನಮ್ಮ ಯಜಮಾನರಿಗೆ ಜವಾಬ್ದಾರಿ ಇಲ್ಲ, ನಾನೊಬ್ಬಳೇ ಕಷ್ಟಪಡಬೇಕು. ಈ ಮಾತನ್ನು ಪದೇ ಪದೇ ಹೇಳ್ತಾ ಬಂದ್ಲು. ನನ್ನ ಮಗನಿಗೆ ಹೀಗಾಯಿತು, ನನ್ನ ಮಗಳಿಗೆ ಈ ಥರ ಆಯಿತು, ನನಗೆ ಹುಷಾರಿರಲಿಲ್ಲ, ಆ ಸಂದರ್ಭದಲ್ಲಿಯೂ ನಮ್ಮ ಮನೆಯವ್ರು ಯಾವ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿಲ್ಲ, ನನ್ನ ಜವಾಬ್ದಾರಿ ನಾನೇ ತಗೋಬೇಕು, ನನ್ನ ಸಂಸಾರ ಜವಾಬ್ದಾರಿ ನಾನೇ ತಗೋಬೇಕು, ನನ್ನ ಗಂಡ ಕುಡುಕ, ಏನು ಮಾಡಲಿ, ನನಗೆ ಕಷ್ಟ. ಒಂದು ಸುಮಾರು ಹೊತ್ತಿನ ನಂತರ ನಾನು ಕೇಳಿದೆ, ಗಂಡನನ್ನು ಕುಡಿತದಿಂದ ಬಿಡಿಸೋದಕ್ಕೆ ನೀನು ಸಾಕಷ್ಟು ಪ್ರಯತ್ನ ಪಟ್ಟಿರ್ತೀಯ? ಹೌದು, ಪಟ್ಟಿದ್ದೀನಿ ಮೇಡಮ್. ಅದು ಸಾಧ್ಯ ಆಗಲಿಲ್ಲ. ಇಲ್ಲ, ಆಗಲಿಲ್ಲ. ಜವಾಬ್ದಾರಿ ತಗೊಳ್ಳಿ ಅಂತಾನೂ ಪ್ರಯತ್ನ ಪಟ್ಟಿರ್ತೀಯ? ಹೌದು, ಆದರೂ ಆಗಲಿಲ್ಲ. ಈಗ ಪದೇ ಪದೇ ನೀನು ನನ್ನ ಗಂಡನಿಗೆ ಜವಾಬ್ದಾರಿ ಇಲ್ಲ, ನನ್ನ ಗಂಡ ಕುಡಿತಾ ಇದ್ದಾನೆ, ನನಗೆ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ, ಇದು ಒಂದನ್ನೇ ಹೇಳ್ತಾ ಇದ್ದರೆ ಗಾಯವನ್ನು ಮತ್ತೆ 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 ಕೆರ್ಕೊಂಡು ಕೆರ್ಕೊಂಡು ರಕ್ತ ಬರೆಸ್ಕೊಂಡು ಹಾಗಿದೆ. ಹಾಗೆ ಮಾಡಬೇಡ. ನಿನಗೆ ಏನೆಲ್ಲ ಒಳ್ಳೆಯ ಅಂಶ ಇದೆಯೋ ಜೀವನದಲ್ಲಿ ಅದ್ರ ಕಡೆಗೆ ಒಂದು ಸ್ವಲ್ಪ ಗಮನ ಕೊಡು. ಏನೇನು ಒಳ್ಳೆಯ ಅಂಶಗಳು ಅವಳ ಹತ್ರ ಪಟ್ಟಿ ಮಾಡೋಕ್ಕೆ ಹೇಳಿದೆ. ಒಂದೊಂದಾಗಿ ಪಟ್ಟಿ ಮಾಡೋಕ್ಕೆ ಶುರು ಮಾಡಿದ್ರು. ಮೇಡಮ್, ನನಗೆ ಅಣ್ಣಂದ್ರಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ಎಷ್ಟು ಪ್ರೀತಿ ಮಾಡ್ಕೊಳ್ತಾರೆ ನನ್ನನ್ನು, ನನ್ನನ್ನು ಎಷ್ಟು ಚೆನ್ನಾಗಿ ನಡೆಸ್ಕೊಳ್ತಾರೆ, ನನ್ನ ಅತ್ತಿಗೆಂದರು ಎಲ್ಲರೂ ಒಳ್ಳೆಯವರು ಮೇಡಮ್. ಸರಿ, ಮಕ್ಕಳು? ಅಯ್ಯೋ ಮಕ್ಕಳು ಬಂಗಾರ, ಎಷ್ಟು ಒಳ್ಳೆ ಮಕ್ಕಳು, ಚೆನ್ನಾಗಿ ಓದ್ತಾ ಇದ್ದಾರೆ, ಅವರು ಮುಂದೊಂದು ದಿನ ತುಂಬ ದೊಡ್ಡ ನೌಕರಿಗೆ ಹೋಗ್ತಾರೆ, ಎಲ್ಲ ಚೆನ್ನಾಗಿದೆ ಮೇಡಮ್, ಅವರು ಕೂಡ ತುಂಬ ಒಳ್ಳೆಯವರು. ಸುತ್ತಮುತ್ತಲಿನವರು? ಅಯ್ಯೋ ಅವರಂತೂ ಬಿಡಿ, ಎಷ್ಟು ಒಳ್ಳೆಯವರು ಗೊತ್ತಾ, ನೀನಾಗಿರೋದಕ್ಕೆ ಇಷ್ಟೆಲ್ಲ ನಿಭಾಯಿಸ್ಕೊಂಡು ಹೋಗ್ತೀಯ, ನಿನ್ನ ಮೇಲೆ ನಮಗೆಂಥ ಅಭಿಮಾನ, ನಾನು ಎಂಥ ಕಷ್ಟ ಕಾಲದಲ್ಲಿ ಕೇಳಿದ್ರೂ ಬಂದು ಸಹಾಯ ಮಾಡುವ ನೆರೆಹೊರೆಯವರಿದ್ದಾರೆ. ಮುಂದೆ ನಾನು ಎಷ್ಟೊಂದು ಮನೆಗಳಿಗೆ ಕೆಲಸಗಳಿಗೆಲ್ಲ ಹೋಗ್ತೀನಲ್ಲ, ಅವರು ಕೂಡ ನನ್ನನ್ನು ತುಂಬ ವಿಶ್ವಾಸದಿಂದ ಮಾತಾಡಿಸ್ತಾರೆ. ಮತ್ತೆ ನಾವು ನೆನಪಿಟ್ಕೋಬೇಕಾಗಿದ್ದು, ನಮ್ಮ ಜೀವನದಲ್ಲಿ ಯಾವುದೋ ಒಂದು ಸರಿ ಇರಲ್ಲ ಅಂತಾದರೆ, ಯಾವುದೋ ಒಂದು ಚಾಲೆಂಜ್ ಅಂತ ಆಗಿದ್ದರೆ, ಯಾವುದೋ ಒಂದು ಸಮಸ್ಯೆ ಆಗಿದ್ದರೆ, ಮನಸ್ಸು ಅದೊಂದನ್ನೇ ತುಂಬ ಫೋಕಸ್ ಮಾಡಿಬಿಡುತ್ತೆ.
ಇವರು ಹೀಗಿಲ್ಲ, ಇವರು ಈ ಥರ ಇದ್ದಾರೆ, ಇವರು ಸಮಸ್ಯೆ ಅಂದರೆ ಸಮಸ್ಯೆಯನ್ನೇ ಹೇಳ್ತಾ ಹೋಗ್ತಾ ಇದೆ ಮನಸ್ಸು. ಏನಿಲ್ವೋ ಅದನ್ನೇ ತುಂಬ ತುಂಬ ಎತ್ತಿ ಹೇಳ್ತಾ ಇದೆ ಮತ್ತು ಅದರ ಸುತ್ತಲೂ ಸುತ್ತಕೊಳ್ತಾ ಇದೆ. ಇದರಿಂದಾಗಿ ನಮ್ಮನ್ನು ನಾವು ಅಸಹಾಯಕರನ್ನಾಗಿ ಮಾಡ್ಕೊಳ್ತಾ ಇದ್ದೀವಿ. ಮುಖ್ಯವಾದದ್ದು ಇದು, ನಮಗೆ ನಾವೇ ನಮಗೆ ನಾವೇ ಅಸಹಾಯಕರಾಗೋದು, ನಮಗೆ ನಾವೇ ಕುಗ್ಗಿ ಹೋಗೋದು, ನಮ್ಮ ಶಕ್ತಿಯನ್ನು ಕುಂದಿಸ್ಕೊಳ್ಳೋದು ಬೇಡ. ನನಗೆ ಏನೆಲ್ಲ ಇದೆಯೋ ಅದನ್ನು ಒಮ್ಮೆ ಮೆಲುಕಿಸೋಣ, ನನಗೆ ಏನೆಲ್ಲ ಇದೆಯೋ ಅದನ್ನು ಒಮ್ಮೆ ಅವಲೋಕಿಸೋಣ, ನನಗೆ ಏನೆಲ್ಲ ಸಾಧ್ಯವೋ ಅದನ್ನು ಮತ್ತೊಮ್ಮೆ ಪರಿಶೀಲಿಸೋಣ. ಆಗ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಅದೇ ಮಹಿಳೆಗೆ ಮಾತು ಮುಗಿಸುವ ಮುನ್ನ ಹೇಳಿದೆ, ಈಗ ನೀನು ನಿನಗೇನೇನಿದೆಯೋ ಅದನ್ನೇ ಮತ್ತೆ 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 ಯೋಚನೆ ಮಾಡು. ಆಗ ನಿನಗೆಂತಹ ಶಕ್ತಿ ಬರುತ್ತೆ, ಎಂತಹ ಖುಷಿ ಇರುತ್ತೆ ಅನ್ನೋದನ್ನು ನನಗೆ ತಿಳಿಸುವಂತ. ಅವಳು ಹೇಳಿದ್ದಿಷ್ಟೇ, ನನಗೀಗ ಯಾವ ಸಮಸ್ಯೆಯೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಸಮಸ್ಯೆ ಇದ್ದರೆ ಅದು ಭಾಳ ಸಣ್ಣದು ಅನ್ನಿಸ್ತಾ ಇದೆ. ನನ್ನ ಸುತ್ತಲೂ ಇಷ್ಟೊಂದು ಒಳ್ಳೆ ವಿಚಾರಗಳಿದೆ ಅನ್ನೋದೇ ನನಗೆ ಗೊತ್ತಾಗಿರಲಿಲ್ಲ. ಆದರೆ ಈಗ ಅನ್ನಿಸ್ತಾ ಇದೆ, ನನಗಿಷ್ಟೆಲ್ಲ ಇದೆಯಲ್ಲ, ನಾನು ಯಾಕೆ ಇದ್ರ ಬಗ್ಗೆ ಬೇಜಾರು ಮಾಡ್ಕೋತೀನಿ? ಬೆಳಿಗ್ಗೆ ಎದ್ದರೆ ಹಗಲೊತ್ತೆಲ್ಲ ರಾತ್ರಿ ಮಲಗುವಾಗಲೂ ಇದೊಂದನ್ನು ಕೊರಗು ಮಾಡ್ಕೊಂಡ್ಬಿಟ್ಟಿದ್ದೆ. ಈ ಕೊರಗು ಕಡಿಮೆ ಮಾಡಿದ್ರಿ ನೀವು ಅಂತ. ಕೊರಗು ನಮಗೆ ನಾವೇ ಅಂಟಿಸಿಕೊಳ್ಳುವ ರೋಗ. ಕೊರಗುತ್ತಾ ಇದ್ದರೆ ಅದು ಮನಸ್ಸಿನ ಕಾಯಿಲೆಗೂ ದೇಹದ ಕಾಯಿಲೆಗೂ ಕಾರಣ ಆಗಿ ಬಿಡಬಹುದು. ಹಾಗಾಗಿ ಯಾವುದೇ ಒಂದು ವಿಚಾರ ನಮ್ಮನ್ನು ತೀವ್ರವಾಗಿ ಕಾಡ್ತಾ ಇದ್ದರೆ, ಇದೊಂದು ಕೊರಗಾಗಿ ಬಿಟ್ಟರೆ ಅದು ಕೊರಗಾಗದ ಹಾಗೆ ನೋಡಿಕೊಳ್ಳಬೇಕು, ಹಾಗೆ ಎಚ್ಚರಿಕೆ ವಹಿಸಬೇಕು. ಕೊರಗು ಹೊರಗಿದೆ, ಆದರೆ ಅದನ್ನು ಒಳಗೆ ಸ್ವೀಕರಿಸುವುದರ ಮೂಲಕ ನಾವು ಹಲವಾರು ರೀತಿಯ ನಕಾರಾತ್ಮಕತೆಗೆ ಬಾಗಿಲು ತೆರೆದು ಬಿಡ್ತೀವಿ. ಬೇಡ, bharavase ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಸಕಾರಾತ್ಮಕ ಆಲೋಚನೆಗಳಿಂದ ಮಾತ್ರವೇ ನಮ್ಮ ಜೀವನದಲ್ಲಿಯೂ ಸಕಾರಾತ್ಮಕತೆ ಉಂಟಾಗೋದಕ್ಕೆ ಸಾಧ್ಯ. ಹಾಗಾಗಿ ಸಕಾರಾತ್ಮಕ ಬದುಕಿನೆಡೆಗೆ ನಾವೆಲ್ಲರೂ ಹೆಜ್ಜೆ ಇಡೋಣ ಭರವಸೆಯೊಂದಿಗೆ. ನಿಮ್ಮ ಸ್ನೇಹಿತರಿಗೂ ಬಂಧು ಮಿತ್ರರಿಗೂ ದಯವಿಟ್ಟು ಈ ಚಾನಲನ್ನು ಶೇರ್ ಮಾಡಿ. ನಮಸ್ಕಾರ.